ಹೊಸನಗರ ತಾಲೂಕಿನಲ್ಲಿ ಒಂದೇ ಕಡೆ ಐದು ನದಿಗಳು ಹುಟ್ಟುವ ಜಾಗ ಹುಂಚಾ ಸಮೀಪದ ಬಿಲ್ಲೇಶ್ವರ ಬಳಿ ಇರುವ ಕುಮದ್ವತಿ ತೀರ್ಥ. ಪರಿಸರದ ನಡುವೆ ಇರುವ ಐತಿಹಾಸಿಕ ಪುರಾಣ ಸ್ಥಳವಾಗಿರುವ ಕುಮದ್ವತಿ ತೀರ್ಥದಲ್ಲಿ ಹುಟ್ಟುವ ಐದು ನದಿಗಳು ಕುಮದ್ವತಿ, ಕುಶಾವತಿ, ಶರ್ಮಣ್ವತಿ, ಶರ್ಮಣಾವತಿ ಮತ್ತು ಹರಿದ್ರಾವತಿ. ಅತಿ ಹೆಚ್ಚು ದೂರ ಹರಿಯುವ ಕುಮದ್ವತಿ ಸುಮಾರು ನೂರ ಹದಿನೈದು ಕಿಲೋಮೀಟರ್ ಹರಿದು ತುಂಗೆಭದ್ರೆಯನ್ನು ಸೇರಿದರೆ, ಹರಿದ್ರಾವತಿ ನದಿ ಐವತ್ತೊಂಬತ್ತು ಕಿಲೋಮೀಟರ್ ಹರಿದು ಹೊಸನಗರದ ಪಟಗುಪ್ಪೆಯ ಕೆಳಭಾಗದಲ್ಲಿ ಶರಾವತಿ ನದಿಯನ್ನು ಸೇರುತ್ತಾಳೆ. ಕುಶಾವತಿ ನದಿ ಇಪ್ಪತ್ತಾರು ಕಿಲೋಮೀಟರ್ ಸಾಗಿ ತೀರ್ಥಹಳ್ಳಿ ಹತ್ತಿರ ತುಂಗೆಯನ್ನು ಸೇರಿ, ಶರ್ಮಣ್ವತಿ ಮತ್ತು ಶರ್ಮಣಾವತಿ ಕೆಲವು ಕಿಲೋಮೀಟರ್ ದೂರ ಸಾಗಿ ಶರಾವತಿ ನದಿಯನ್ನು ಸೇರುತ್ತಾಳೆ. ಬಿಲ್ಲೇಶ್ವರ ಬೆಟ್ಟದ ಐತಿಹಾಸಿಕ ಕುಮದ್ವತಿ ತೀರ್ಥದಲ್ಲಿ ಕುಮದ್ವತಿ ಮತ್ತು ಕುಶಾವತಿ ಉಗಮಿಸಿದರೆ, ಪಕ್ಕದಲ್ಲಿ ಇರುವ ಆದಿಶೇಷನ ಹಿಂಬದಿಯಲ್ಲಿ ಇರುವ ಸಣ್ಣ ಕೊಳದಲ್ಲಿ ಮೂರು ನದಿಗಳು ಉಗಮಿಸುತ್ತವೆ. ಮೂರು ನದಿಗಳು ಅರಬ್ಬಿ ಸಮುದ್ರ ಸೇರಿದರೆ, ಇನ್ನು ಎರಡು ನದಿಗಳು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಮಲೆನಾಡಿಗರಾದ ನಾವು ಇಂಥ ನದಿ ಮೂಲದ ಬಗ್ಗೆ ಉತ್ಸಾಹ ತೋರಿದರೆ ನಮ್ಮ ನೆಲದಲ್ಲಿಯೇ ಐದು ನದಿಗಳು ಹುಟ್ಟುತ್ತವೆ ಎಂದು ಗರ್ವ ಪಡಬಹುದು. ಹಿಂದೆ ನಮ್ಮ ಮಲೆನಾಡನ್ನು ಆಳಿದ ಅರಸರೆಲ್ಲರೂ ಇಲ್ಲಿನ ಜಲಮೂಲ ಮತ್ತು ನೀರಿನ ಸಂರಕ್ಷಣೆಗೆ ಮುಂದಾಗಿದ್ದರು. ಶ್ರೀ ಕ್ಷೇತ್ರ ಹೊಂಬುಜದ ಜಗದ್ಗುರುಗಳ ಪುಷ್ಕರಣಿಯ ಜೀರ್ಣೋದ್ಧಾರ ಮತ್ತು ಸಂರಕ್ಷಣೆಗಾಗಿ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಷಯ. ವರ್ಷಕ್ಕೆ ಐದಾರು ಬಾರಿ ಈ ಪವಿತ್ರ ಜಾಗಕ್ಕೆ ಭೇಟಿ ನೀಡುವ ನಾನು ಈ ಹಿಂದೆ ನಡೆದ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಹೊಂಬುಜ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಕುಮದ್ವತಿ ತೀರ್ಥದಲ್ಲಿ ನಡೆಯುವ ಪ್ರತಿ ವರ್ಷದ ಕಾರ್ತಿಕ ದೀಪೋತ್ಸವಕ್ಕೆ ಭೇಟಿ ನೀಡಿ ಗುರುಗಳ ಆಶೀರ್ವಾದ ಪಡೆಯುವುದು ನನ್ನ ಜೀವನದ ಸೌಭಾಗ್ಯವೇ ಸರಿ.